ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜ್ಞಾನ ಎಂದರೇನು? ಜ್ಞಾನದಲ್ಲಿ ಎಷ್ಟು ಬಗೆ?
ಜ್ಞಾನ ಎಂದರೇನು? ಜ್ಞಾನದಲ್ಲಿ ಎಷ್ಟು ಬಗೆ? ನೋಡಿ, ಜ್ಞಾನ ಅಂದರೆ ಅದು ನಾಲೆಡ್ಜ್, ತಿಳುವಳಿಕೆ. ತಿಳುವಳಿಕೆ ಅಥವಾ ಬುದ್ಧಿವಂತಿಕೆ. ಬುದ್ಧಿ ಎಲ್ಲರಿಗೂ ಇರ್ತದೆ, ಆದರೆ ತಿಳುವಳಿಕೆ ಇದೆಯಲ್ಲ, ಆ ತಿಳುವಳಿಕೆ ಮಟ್ಟದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರ್ತದೆ. ಕೆಲವು ಜ್ಞಾನಿಗಳಲ್ಲಿ ಅತಿಯಾದಂತಹ ತಿಳುವಳಿಕೆ ಇರ್ತದೆ, ಅತಿಯಾದಂತಹ ಜ್ಞಾನ ಇರ್ತದೆ. ಇಲ್ಲಿ ನಾವು ಜ್ಞಾನವನ್ನು ನೋಡಲಿಕ್ಕಾಗೋದಿಲ್ಲ, ಅಳತೆ ಮಾಡಲಿಕ್ಕಾಗೋದಿಲ್ಲ. ಅವನ ವ್ಯಕ್ತಿತ್ವದಿಂದ ಅವನ ಗುಣ, ಸ್ವಭಾವ, ನಡತೆ, ಅವನ ಕಾರ್ಯವೈಖರಿ, ಈ ಎಲ್ಲ ಅವನ ಗುಣ ಸ್ವಭಾವಗಳ ಮೇಲೆ ಅವನ ವ್ಯಕ್ತಿತ್ವವನ್ನು, ಅವನ ಜ್ಞಾನವನ್ನು ನಾವು ಅಳಿಬಹುದು. ಆದರೆ ಈ ಜ್ಞಾನ ಅಂತಕ್ಕಂಥದ್ದು ನೂರಾರು ಭಾಗ ಮಾಡ್ಬೋದು. ಇವ ನಾವು ನೂರಾರು ಭಾಗ ಅಂತಂತಂದರೆ ಗಣಿತ ಜ್ಞಾನ, ಭೌತಿಕ ರಸಾಯನ ಜ್ಞಾನ, ಅಥವಾ ಜೀವಶಾಸ್ತ್ರ ಜ್ಞಾನ, ಖಗೋಳ ಜ್ಞಾನ, ಹೀಗೆ ನಾವು ಎಲ್ಲ ರೀತಿಯಲ್ಲೂ ಕೂಡ ಜ್ಞಾನವನ್ನು ನೂರಾರು ಭಾಗ ಮಾಡ್ಬೋದು. ಆದರೆ ನೂರಾರು ಭಾಗ ಮಾಡಿದಂತಹ ಜ್ಞಾನವನ್ನು ಎರಡೇ ಭಾಗ ಮಾಡಬೇಕು ಅಂತಂದರೆ ಒಂದು ಲೌಕಿಕ ಜ್ಞಾನ, ಇನ್ನೊಂದು ಅಲೌಕಿಕ ಜ್ಞಾನ. ಅಲೌಕಿಕ ಜ್ಞಾನ ಅಂತಂದರೆ ಅದು ಪರಮಾತ್ಮನ ಜ್ಞಾನ, ಪಾರಮಾರ್ಥಿಕ ಜ್ಞಾನ. ಲೌಕಿಕ ಜ್ಞಾನ ಅಂತಂದರೆ ಭೌತಿಕ ಜಗತ್ತಿನ, ಈ ಭೌತಿಕ ಜಗತ್ತಿನ ಜ್ಞಾನ. ಎರಡೇ ಭಾಗ ಮಾಡ್ಬೋದು. ಆ ಎರಡು ಭಾಗದಿಂದ ಮತ್ತೆ ನಾವು ಎಷ್ಟೇ ಸಬ್ ಡಿವಿಷನ್ ಮಾಡಿದ್ರೂ ಕೂಡ ನಡೀತದೆ. ಆದರೆ ಜ್ಞಾನ ಇರೋದು ಎರಡನೇ, ಒಂದು ಆತ್ಮಜ್ಞಾನ, ಇನ್ನೊಂದು ಪರಮಾತ್ಮ ಜ್ಞಾನ. ಲೌಕಿಕ ಜ್ಞಾನ, ಅಲೌಕಿಕ ಜ್ಞಾನ, ಭೌತಿಕ ಜ್ಞಾನ, ಪಾರಮಾರ್ಥಿಕ ಜ್ಞಾನ. ಹೀಗೆ ಎರಡೇ ಜ್ಞಾನಗಳನ್ನು ನಾವು ಇಲ್ಲಿ ಜಗತ್ತಲ್ಲಿ ನೋಡ್ತೇವೆ.
ಮನುಷ್ಯರಲ್ಲಿ ಜ್ಞಾನವನ್ನು ತಿಳಿಯುವುದು ಹೇಗೆ?
ಮನುಷ್ಯನಲ್ಲಿ ಜ್ಞಾನವನ್ನು ತಿಳಿಯುವುದು ಹೇಗೆ? ಇದು ಒಂದು ಬಹಳ ಒಂದೇ ಮಾತಲ್ಲಿ ಹೇಳುವಂಥ ಉತ್ತರ ಆಗೋದಿಲ್ಲ. ಈಗ ಬೆಂಕಿಯಲ್ಲಿ ಅಥವಾ ಬೆಂಕಿ ಕೆಂಡದಲ್ಲಿ ಬಿಸಿ ಇದೆ ಅಂತ ಗೊತ್ತಾಗಬೇಕಾದ್ರೆ ನಾವೇನು ಮಾಡಬೇಕು? ಅದರ ಶಾಖವನ್ನು ತಕ್ಕೊಳ್ಬೇಕು, ಇಲ್ಲ ಅಂತ ಅದನ್ನು ಮುಟ್ಟಿದ್ರೇ ಅದು ಬಿಸಿ ಇದೆ ಅಂತ ಗೊತ್ತಾಗ್ತು. ಹೂವಿನಲ್ಲಿ ಪರಿಮಳ ಇದೆ ಅಂತ ನಾವು ನೋಡಬೇಕಂತಂದರೆ ಹೂವನ್ನು ಕಿತ್ಕೊಂಡು ಮೂಗತ್ರ ಇಟ್ಕೊಂಡಾಗ ಅದರ ಪರಿಮಳ ಗೊತ್ತಾಗೋದು. ಹಾಗೆ ಒಂದು ಪುಸ್ತಕ, ಈ ಪುಸ್ತಕದಲ್ಲಿ ಜ್ಞಾನ ಇದೆ, ಆದರೆ ಆ ಪುಸ್ತಕದಲ್ಲಿರ್ತಕ್ಕಂಥ ಜ್ಞಾನ ನಮಗೆ ಕಾಣಿಸೋದಿಲ್ಲ. ಕಾಣಿಸುತ್ತಾ ಇಲ್ಲ, ಅದು ನಿರಾಕಾರ. ಜ್ಞಾನ ಅಂತಕ್ಕಂಥದ್ದು ನಿರಾಕಾರ. ಹೂವಿನಲ್ಲಿರ್ತಕ್ಕಂಥ ಸುವಾಸನೆ ನಿರಾಕಾರ, ಆ ಬೆಂಕಿಯ ಶಾಖ ಅದು ನಿರಾಕಾರ. ಹೀಗೆ ಜ್ಞಾನ ಅಂತಕ್ಕಂಥದ್ದು ನಿರಾಕಾರ. ಪುಸ್ತಕ ಅದು ನಮಗೆ ಆಕಾರ ಆಗಿದ್ರೂ ಕೂಡ ಪುಸ್ತಕದಲ್ಲಿರ್ತಕ್ಕಂಥ ಜ್ಞಾನ ಅದು ನಿರಾಕಾರ.
ಆ ನಿರಾಕಾರದ ಸಾಕಾರ ರೂಪಗಳು ಇವೆಲ್ಲ. ಜ್ಞಾನದ ಸಾಕಾರ ರೂಪ ಪುಸ್ತಕ, ಪರಿಮಳದ ಸಾಕಾರ ರೂಪ ಹೂವು, ಶಾಖದ ಸಾಕಾರ ರೂಪ ಬೆಂಕಿ. ಹಾಗೆ ಆ ಜ್ಞಾನದ ಸಾಕಾರ ರೂಪ ಇದು ಶರೀರನೂ ಸಹ ಶರೀರನೂ ಸಹ ಅದನ್ನೆಲ್ಲ ಹೆಂಗೆ ನಾವು ಭೌತಿಕವಾಗಿ ವಾಸನೆಯಿಂದ ಮುಟ್ಟೋದ್ರಿಂದ ನಂಗೆ ನಂಗೆ ಪಡ್ಕೊಳ್ತೀವೋ ಹಾಗೆ ಮನುಷ್ಯನಲ್ಲಿ ಗುಪ್ತವಾಗಿರ್ತಕ್ಕಂಥ ಆ ಜ್ಞಾನವನ್ನು ನಾವು ನೋಡಲಿಕ್ಕಾಗಲ್ಲ. ಅವನ ವ್ಯಕ್ತಿತ್ವದಿಂದ, ಅವನ ನಡವಳಿಕೆಯಿಂದ, ಅವನ ಮಾತಿನಿಂದ, ಅವನ ಕಾಯಕದಿಂದ ನಾವು ಅವನ ಎಂಥ ಜ್ಞಾನಿ, ಅವನ ಸಾಧನೆಯಿಂದ ನಮಗೆ ಗೊತ್ತಾಗುತ್ತೆ ಅವನು ಎಂಥ ಜ್ಞಾನಿ ಅಂತಕ್ಕಂಥದ್ದು. ಜ್ಞಾನ ಅಂತಕ್ಕಂಥದ್ದು ಅದು ನಿರಾಕಾರ, ಅದು ಸಾಕಾರ ರೂಪಕ್ಕೆ ಬಂದಾಗ, ಅದು ಚಟುವಟಿಕೆಗೆ ಬಂದಾಗ, ಕಾಯಕ ತತ್ವಕ್ಕೆ ಬಂದಾಗ ಅದು ಪ್ರಕಟಣೆ ಆಗುತ್ತೆ. ಹೀಗಾಗಿ ಜ್ಞಾನವನ್ನು ಪ್ರಕಟಣೆ ಮಾಡೋದ್ರ ಮುಖಾಂತರ ನಾವು ಅಳತೆ ಮಾಡಬಹುದು.
ವಚನ ಸಾಹಿತ್ಯ ಬಸವಣ್ಣನವರಿಂದ ಕೂಡಲ್ಪಟ್ಟಿತ್ತಾ?
ವಚನ ಸಾಹಿತ್ಯ BASAVANNA ನ ಒಬ್ಬರಿಂದ ಕೊಡಲ್ಪಟ್ಟಿಲ್ಲ. ಬಸವಣ್ಣನವರು ವಚನ ಸಾಹಿತ್ಯದ ಒಂದು ಸೂತ್ರಧಾರಿ. ವಚನ ಸಾಹಿತ್ಯವನ್ನು ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಶರಣರು ಬರೆದಿದ್ದಾರೆ. ಆದರೆ ನಮಗೆ ಸಿಕ್ಕಿರ್ತಕ್ಕಂಥದ್ದು ಒಂದು ಒಂದು ಐದಾರು ಸಾವಿರ ವಚನಕಾರರದ್ದು ನಮಗೆ ವಚನಗಳು ಸಿಕ್ಕಿದ್ದಾವೆ. ಆದರೆ ಬಸವಣ್ಣನವರೊಬ್ಬರೇ ವಚನಗಳನ್ನು ಬರೆದಿಲ್ಲ. ಬಸವಣ್ಣನವರ ಜೊತೆಯಲ್ಲಿ ಇದ್ದಂತಹ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಇದ್ದಂತಹ ಎಲ್ಲ ಶರಣರು ವಚನಗಳನ್ನು ಬರೆದಿದ್ದಾರೆ. BASAVANNA ನ ಒಬ್ಬರಿಂದ ಅಲ್ಲ, ನೂರಾರು ನಿಮ್ನಾತಿ ವರ್ಗದ ಜನ ಬಂದು ವಚನಗಳನ್ನು ಬರೆದಿದ್ದಾರೆ. ಅದನ್ನೆಲ್ಲ ಸೇರಿಸಿದಾಗ ಮಾತ್ರನೇ ಇದು ವಚನ ಸಾಹಿತ್ಯ ಆಗೋದು.
ಹನ್ನೆರಡನೇ ಶತಮಾನದಲ್ಲಿ ಎಷ್ಟು ಜನ ವಚನಕಾರರಿದ್ದರು?
ಹನ್ನೆರಡನೇ ಶತಮಾನದಲ್ಲಿ ಎಷ್ಟು ಜನ ವಚನಕಾರರಿದ್ದರು ಅನ್ನೋದನ್ನು ಈವರೆಗೆ ನಾವು ನಿಖರವಾಗಿ ಹೇಳೋಕ್ಕಾಗಿಲ್ಲ. ಆದರೆ ನಮಗೆ ಸಿಕ್ಕಿರ್ತಕ್ಕಂಥ ವಚನಗಳು ಏನಿದಾವಲ್ಲ, ಆ ಆಧಾರದ ಮೇಲೆ ಇಷ್ಟೇ ಜನ ಇದ್ದರು ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ. ನಮಗೆ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಆದಂಥ ಸಂದರ್ಭದಲ್ಲಿ ಅನೇಕ ವಚನಕಾರರ ವಚನ ಸಾಹಿತ್ಯ ಹಾಳಾಯಿತು, ಸುಡಲ್ಪಡ್ತು. ಹೀಗಾಗಿ ನಾವು ಎಷ್ಟು ಜನ ಇದ್ದರು ಅಂತ ಹೇಳಲಿಕ್ಕಾಗೋದಿಲ್ಲ. ನಾವು ಹೇಳಬೇಕಂತಂದರೆ ಆ ಒಂದು ಅನುಭವ ಮಂಟಪದಲ್ಲಿ ಅದು ಒಂದು ಆಧ್ಯಾತ್ಮಿಕ ವಿದ್ಯಾಕೇಂದ್ರ, ಆಧ್ಯಾತ್ಮಿಕ ಒಂದು ಯೂನಿವರ್ಸಿಟಿ ಆಗಿತ್ತು. ಅಲ್ಲಿ ಎಷ್ಟು ಜನ ಬಂದು ಕಲಿತರು, ಎಷ್ಟು ಜನ ವಿದ್ಯಾವಂತರಾದರು, ವಚನಗಳು ಬರೆದರು ಅಂತಕ್ಕಂಥದ್ದು ನಿಖರವಾದಂಥ ಮಾಹಿತಿ ಅಧ್ಯಯನ ಮಾಡಬೇಕಾಗಿದೆ. ಆದರೆ ನಾವು ಹೇಳ್ತೀವಿ ಏಳುನೂರ ಎಪ್ಪತ್ತು ಅಮರಗಣಗಳಿದ್ದರು. ಏಳುನೂರ ಎಪ್ಪತ್ತು ಅಮರಗಣಗಳು ಅಂತಂತಂದರೆ ಅವರೆಲ್ಲರೂ ಕೂಡ ಪ್ರೊಫೆಸರ್ಸು, ಅಂದರೆ ಬೇರೆಯವ್ರಿಗೆ ಒಂದು ಈ ಶಿಕ್ಷಣವನ್ನು ಕೊಡುವಂತಹ ಪ್ರವಚನಕಾರರಾಗಿದ್ದರು, ಅಂದರೆ ಶಿಕ್ಷ ಶಿಕ್ಷಕರಾಗಿದ್ದರು. ಇನ್ನು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಚರಜಂಗಮರು ಅಂತ ಹೇಳ್ತಾರೆ. ಚರಜಂಗಮರು ಅಂತಂದರೆ ಇಲ್ಲಿ ಶಿಕ್ಷಿತರಾಗಿ ಅವರು ಟೀಚರ್ಸ್ ಆಗಿ ಅವರು ಊರೂರ ಮೇಲೆ ಹೋಗಿ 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 ಎಲ್ಲ ಕಡೆ ಈ ಶರಣತತ್ವವನ್ನು, ಈ ಬಸವ ಧರ್ಮವನ್ನು ಪ್ರಚಾರ ಮಾಡ್ತಾ ಮಾಡ್ತಾ ಹೋದಂಥವ್ರು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಮೂವತ್ತೈದು ಜನ ವಚನಕಾರ್ತಿಯರು, ವಚನಗಳು ನಮಗೆ ಸಿಕ್ಕಿರೋದು ಮೂವತ್ತೈದು ಜನ ವಚನಕಾರ್ತಿಯರ ವಚನಗಳು ಸಿಕ್ಕಿದ್ದಾವೆ. ಅವರಲ್ಲೂ ಕೂಡ ಬೇಕಾದಷ್ಟು ಜನ ವಚನಗಳನ್ನು ಬರೆದಿದ್ದಾರೆ. ಹೀಗೆ ನಾವು ಅಂಕೆ ಸಂಖ್ಯೆಯನ್ನು ನಾವು ನಿಖರವಾಗಿ ನಾವು ಹೇಳಲಿಕ್ಕೆ ಬರೋದಿಲ್ಲ, ನಾವು ಲಕ್ಷ ಲಕ್ಷ ಅಂತಲೇ ಹೇಳಬೇಕಾಗುತ್ತೆ. ಹೀಗಾಗಿ ವಚನಗಳು ಲಭ್ಯ ಆಗಿರದ ಅಂತಹ ನಾವು ವಿಚಾರ ಇಟ್ಕೊಂಡು ಇಷ್ಟೇ ಜನ ಇದ್ದರು ಅಂತ ಹೇಳಲಿಕ್ಕೆ ಬರೋದಿಲ್ಲ.
ವಚನಕಾರರು ಎಲ್ಲಿಂದ ಕಲ್ಯಾಣಕ್ಕೆ ಬಂದರು?
ವಚನಕಾರರು ಕಲ್ಯಾಣಕ್ಕೆ ಎಲ್ಲಿಂದ ಬಂದರು ಅಂತಂತಂದರೆ ದೇಶ ವಿದೇಶಗಳಿಂದಲೂ ಕೂಡ ಬಂದರು. ನಮ್ಮ ಭಾರತ ದೇಶದ ಮೂಲೆ ಮೂಲೆಯಿಂದಲೂ ಕೂಡ ಬಂದರು. ಎಲ್ಲ ರಾಜ್ಯಗಳು, ಇವಾಗೇನು ನಾವು ರಾಜ್ಯಗಳು ಅಂತ ಕರಿತೀವಿ, ಅವಾಗ ರಾಜ್ಯಗಳು ಇರಲಿಲ್ಲ. ಎಲ್ಲ ಭೂ ಪ್ರದೇಶದಿಂದಲೂ ಕೂಡ ಶರಣರುಗಳು ಇಲ್ಲಿ ಬಂದರು. BASAVANNA ನವರ ಈ ಶಿವತತ್ವಕ್ಕೆ ಅವರು ಮಾರು ಹೋಗಿ ಅಥವಾ ಇಲ್ಲಿರ್ತಕ್ಕಂಥ ಈ ಶಿಕ್ಷಣ ಮಟ್ಟವನ್ನು ಮತ್ತು ಈ ಆಧ್ಯಾತ್ಮಿಕ ಶಿಕ್ಷಣವನ್ನು ನೋಡೋದಕ್ಕೋಸ್ಕರ BASAVANNA ನವರನ್ನು ದರ್ಶನ ಮಾಡಲಿಕ್ಕೋಸ್ಕರ ಎಲ್ಲ ಕಡೆಯಿಂದಲೂ ಬರ್ತಾರೆ. ನಮಗೆ ವಚನಕಾರರಲ್ಲಿ ಸಿಕ್ಕಿರ್ತಕ್ಕಂಥ ಕೆಲವು ವಚನಕಾರರಲ್ಲಿ ಮೋಳಿಗೆ ಮಾರಯ್ಯ. ಆ ಮೋಳಿಗೆ ಮಾರಯ್ಯನವರು ಕಾಶ್ಮೀರದ ಅರಸು. ಅವ್ರು ಕಾಶ್ಮೀರದಿಂದಲೇ ಅವರು, ಅವರ ಹೆಸರು ಭೂಪಾಲ, ಮಹದೇವ ಭೂಪಾಲ ಅಂಥೇಳಿ. ಅಲ್ಲಿ ಮಹದೇವ ಭೂಪಾಲ ಆಗಿದ್ದಂತಹ ಒಬ್ಬ ರಾಜ, ಅವರು ಅಲ್ಲಿಂದ ಕಲ್ಯಾಣಕ್ಕೆ ನಡ್ಕೊಂಡು ಬರ್ತಾರೆ. ಮಹಾದೇವಿ, ಅವರ ಹೆಂಡತಿ ಮಹಾದೇವಿ, ಅವರ ಪುಣ್ಯಸ್ತ್ರೀ, ಅವ್ರ ಜೊತೆಯಲ್ಲಿ ನಡ್ಕೊಂಡು ಬರ್ತಾರೆ. ಇನ್ನು ಮರುಳಶಂಕರ ದೇವರು ಅಂಥೇಳಿ ಅಫ್ಘಾನಿಸ್ತಾನವರು, ಅವರು ಮೂಲತಃ ಮುಸಲ್ಮಾನರು, ಅವರೂ ಸಹ ಅಫ್ಘಾನಿಸ್ತಾನದಿಂದ ನಡ್ಕೊಂಡು ಇಲ್ಲಿಗೆ ಬರ್ತಾರೆ ಅಂತಕ್ಕಂಥದ್ದು ಅವರ ಜೀವನ ಚರಿತ್ರೆಯಲ್ಲಿ ಮತ್ತು ಅವರ ವಚನಗಳಲ್ಲಿ ನಮಗೆ ತಿಳಿತದೆ. ಹೀಗೆ ಇದನ್ನೆಲ್ಲ ನೋಡಿದಾಗ ಬೇರೆ ದೇಶ ವಿದೇಶಗಳಿಂದಲೂ ಸಹ BASAVANNA ನವರಿಗೆ ಆಕರ್ಷಿತರಾಗಿ ಈ ಶರಣತತ್ವವನ್ನು ಅವರು ತಿಳ್ಕೊಳ್ಳಿಕ್ಕೋಸ್ಕರ, ಸಾಧನೆಗೋಸ್ಕರ ಎಲ್ಲ ಕಡೆಯಿಂದ ಬಂದರು ಅಂತಕ್ಕಂಥದ್ದು ನಾವು ಈ ಶರಣರ ಒಂದು ಇತಿಹಾಸದಲ್ಲಿ ನಾವು ನೋಡ್ತೇವೆ.
ವಚನಕಾರರ ಸಮಾಜದವರು ಏಕೆ ಬಸವತತ್ವವನ್ನು ಅನುಸರಿಸುತ್ತಿಲ್ಲ?
ವಚನಕಾರ ಸಮಾಜದವರು ಅಂತಂದರೆ ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಸಮುದಾಯದ ಜನರು BASAVANNA ನವರ ಹತ್ರ ಇದ್ದುಕೊಂಡು ವಚನಗಳನ್ನು ಬರೆದರು.
ಅಂದರೆ ಸಣ್ಣ ಸಣ್ಣ ಕಾಯಕ ಮಾಡ್ತಿದ್ದಂತಹ ಹಿಂದುಳಿದ, ಶೋಷಿತ, ಹೀಗೆ ಅಲ್ಪಸಂಖ್ಯಾತ, ಹೀಗೆಲ್ಲರೂ ಕೂಡ ಕಡೆಗಣಿಸಲ್ಪಟ್ಟಂತಹ ಸಮಾಜದ ಕಟ್ಟಕಡೆಯ ಎಲ್ಲ ಜಾತಿ ವರ್ಗದವರು ಬಸವಣ್ಣನವ್ರ ಹತ್ರ ಇದ್ದರು. ಬಸವಣ್ಣನವ್ರ ಹತ್ರ ಇದ್ದು ಅಲ್ಲಿ ಶಿಕ್ಷಣವನ್ನು ಪಡೆದು, ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೆದು ಅತ್ಯಂತ ಉತ್ತುಂಗವಾದಂತಹ ಸ್ಥಿತಿಗೆ ಹೋಗಿ ವಚನಗಳನ್ನು ಬರೀತಾರೆ. ಆದರೆ ಅದೇ ವರ್ಗದ ಸಮುದಾಯದವರು ಇವತ್ತು ಇದ್ದಾರೆ, ಎಲ್ಲ ಕಡೆ ಇದ್ದಾರೆ, ಕರ್ನಾಟಕದಲ್ಲಿದ್ದಾರೆ, ದೇಶದ ಎಲ್ಲ ಮೂಲೆ ಮೂಲೆಯಲ್ಲೂ ಇದ್ದಾರೆ, ಅದೇ ಸಮುದಾಯದವರು ಇದ್ದಾರೆ. ಆದರೆ ಅವರು ಎಲ್ಲರೂ ಕೂಡ ಈ ಬಸವ ತತ್ವದಲ್ಲಿ ಇಲ್ಲ ಎಂಬುದು ಒಂದು ಪ್ರಶ್ನೆ. ಸೊ ಅವರೆಲ್ಲರೂ ಇರಬೇಕಾಗಿತ್ತು. ಯಾಕೆ ಅಂತಂದರೆ ಅವರ ಪುರಾತನರು, ಅವರ ಮೂಲ ಪುರುಷರು ಬಸವಣ್ಣನವರ ಹತ್ರ ಅನುಯಾಯಿಗಳಾಗಿದ್ದಂಥ ಸಂದರ್ಭದಲ್ಲಿ ಇವರೂ ಸಹ ಇವತ್ತಿನ ಕಾಲಕ್ಕೆ ಆ ಎಲ್ಲ ಸಮುದಾಯದವರು ಎಷ್ಟು ಜಾತಿ ಇದಾವೆ ನೋಡ್ರಿ. ಇವಾಗ ನಾವು ಹೊಲೆಯ ಮಾದಿಗ ಅಂತ ನಾವು ಏನು ಕರಿತೀವೋ ಅಲ್ಲಿಂದ ಶುರು ಮಾಡಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅದರಲ್ಲಿ ಉಪಜಾತಿ, ಅದರಲ್ಲಿ ಉಪಜಾತಿ, ಎಷ್ಟು ಸಮಗ್ರವಾದಂತಹ ಜಾತಿಗಳಿದಾವೋ ಅವೆಲ್ಲವೂ ಕೂಡ ಬಸವಣ್ಣವ್ರ ಹತ್ರ ಇದ್ದರು ಅಂತ ಅಂದಮೇಲೆ ಅವರೆಲ್ಲರೂ ಇವತ್ತೂ ಕೂಡ ಬಸವ ತತ್ವದಲ್ಲಿ ಇರಬೇಕಾಗಿತ್ತು. ಇಲ್ಲ, ಅವರು ವಾಪಸ್ ಹೋಗಿದ್ದಾರೆ. ಅದಕ್ಕೆ ಕಾರಣಗಳು ನೂರೆಂಟಿರ್ಬೋದು. ಬಸವ ಧರ್ಮದ ಈ ಆಚರಣೆಗಳು ಸ್ವಲ್ಪ ಅವರಿಗೆ ಕಠಿಣ ಅನಿಸಿರ್ಬೋದು, ಅಥವಾ ಲೋಕೋರೂಢಿ ವೈವಿಧ್ಯತೆಗೆ ಮನಸೋತಿರ್ಬೋದು, ಅಥವಾ ಆಹಾರ ಪದ್ಧತಿ ಅವರಿಗೆ ಸರಿ ಇಲ್ಲ ಅಂತ ಅನಿಸಿರ್ಬೋದು, ಅಥವಾ ಮೀಸಲಾತಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೀಸಲಾತಿ ಇರ್ಬೋದು. ಹೀಗೆ ಅನೇಕ ಅಂಶಗಳಿಗೋ ಅಥವಾ ಈ ಧರ್ಮವನ್ನು ಪಾಲನೆ ಮಾಡೋದು ಬಹಳ ಕಷ್ಟ ಅಂತಲೋ ಎಲ್ಲರೂ ಸ್ವಲ್ಪ ದೂರ ಉಳ್ಕೊಂಡಿದ್ದಾರೆ. ಆದರೆ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಎಲ್ಲ ಜಾತಿ ಸಮುದಾಯದ ಜನ ಇವತ್ತು ನ್ಯಾಯಬದ್ಧವಾಗಿ, ಧರ್ಮಬದ್ಧವಾಗಿ ಅವರ ಅಂತರಾತ್ಮ ಸಾಕ್ಷಿ ಇದ್ದರೆ, ಅವರ ಅಂತರಂಗ ಸಾಕ್ಷಿ ಇದ್ದರೆ ಅವರೆಲ್ಲರೂ ಕೂಡ ಬಸವ ಧರ್ಮವನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಪರಿಪಾಲನೆ ಮಾಡಿಕೊಂಡು, ಇದು ನಮ್ಮ ಧರ್ಮ, ಇದು ನಮ್ಮ ಪುರಪಿತೃಗಳ ಧರ್ಮ, ಇದು ನಮ್ಮ ಪುರಾತನರ ಧರ್ಮ, ನಮ್ಮ ಪುರಾತನರೇ ಕೊಟ್ಟಂತಹ ಧರ್ಮ, ಇದು ನಮ್ಮ ಪೂರ್ವಿಕರ ಧರ್ಮ ಅಂತ ತಿಳ್ಕೊಂಡು ಎಲ್ಲರೂ ಎಸ್ ಸಿ ಎಸ್ ಟಿ ಮೊದಲುಗೊಂಡು ಒ ಬಿ ಸಿ ಅಥವಾ ಇನ್ಯಾವುದೇ ದೊಡ್ಡ ಜಾತಿ, ಬ್ರಾಹ್ಮಣ ಜಾತಿವರೆಗೂ ಕೂಡ ಎಲ್ಲರೂ ಕೂಡ ಬಸವ ಧರ್ಮವನ್ನು ಪಾಲನೆ ಮಾಡಬೇಕಾದ್ದು ನಿಜವಾಗ್ಲೂ ಕೂಡ ಅವರ ಆತ್ಮಸಾಕ್ಷಿಗೆ ಒಪ್ಪುವಂಥ ವಿಚಾರ. ಇನ್ನು ಮುಂದಿನ ದಿನಗಳಲ್ಲಿ ಅವರೆಲ್ಲರೂ ಕೂಡ ಬಸವ ಧರ್ಮಕ್ಕೆ ಬರ್ತಾರೆ ಅನ್ನುವಂತಹ ನಿರೀಕ್ಷೆನ ನಾವೆಲ್ಲ ಇದ್ದೇವೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.